ಕೋಟಿ ಕೋಟಿ. ಆದಿ ಬೀಜ ಒಂದೇ ಇದೆ, ವೃಕ್ಷ ಕೋಟಿ ಕೋಟಿ ಅಂತ. ನಾನು ನಾರಾಯಣಮೂರ್ತಿಯವರಿಗೆ ಆ ಹಿಂದಿನ ಕಾರ್ಯಕ್ರಮದಲ್ಲಿ ಕಿವಿಯಲ್ಲಿ ಒಂದು ಬೀಜ ನಾನು ನೆಟ್ಟೆ. ಅಂತಾರಾಷ್ಟ್ರೀಯ ಒಂದು ನಾಟಕೋತ್ಸವ ಬೆಂಗಳೂರಿನಲ್ಲಿ ಮೊದಲ ಸಲ ಆಗಬೇಕು ಅಂತ. ಆದರೆ ಆ ಒಂದು ಸಣ್ಣ ಬೀಜ ಇವತ್ತು ಒಂದು ಮಹಾನ್ ವೃಕ್ಷದಂತೆ ಬೆಂಗಳೂರಿನಲ್ಲಿ ಒಂದು ಅಂತಾರಾಷ್ಟ್ರೀಯ ನಾಟಕೋತ್ಸವ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕವಿಗಳಿಗೆ ಬರೀ ಕನಸಿರ್ತದೆ, ಆದರೆ ನಾರಾಯಣಮೂರ್ತಿ ಅಂತವರಿಗೆ ಕಾರ್ಯದಕ್ಷತೆ ಇರ್ತದೆ. ಅದಕ್ಕೋಸ್ಕರ ಎಲ್ಲಕ್ಕೂ ಹೆಚ್ಚಿಗೆ ಹೆಚ್ಚಾಗಿ ನಾನು ಮೊದಲು ಡಾಕ್ಟರ್ ನಾರಾಯಣಮೂರ್ತಿ ಅವ್ರನ್ನ ಅಭಿನಂದಿಸಬೇಕು. ಇಷ್ಟು ಬೇಗ ಎರಡೇ ಎರಡು ಮೂರು ತಿಂಗಳಲ್ಲಿ ಇದರ ಕಾರ್ಯರೂಪಕ್ಕೆ ತಂದಿದ್ದಾರೆ ಅವರು. ಈ ಒಂದು ಈ ಕಾರ್ಯದಕ್ಷತೆ ಇನ್ನೂ ಸುಳಿದೆಗೆದು ಬೆಳೀತಾ ಇರಲಿ ಅಂತ ಹಾರೈಸ್ತೀನಿ. ಸುರೇಶ್ ಅವರು ಹೇಳಿದ್ರು, ರಂಗಭೂಮಿಯ ಕೆಲಸ ಪ್ರಶ್ನೆಯನ್ನು ಕೇಳುವುದು ಅಂತ. ಪ್ರಶ್ನೆಯನ್ನು ಕೇಳುತ್ತೆ, ಉತ್ತರನೂ ಕೊಡುತ್ತೆ. ರಂಗಭೂಮಿ ಅನೇಕ ನಿಯೋಗಗಳನ್ನು ಮಾಡ್ತದೆ. ಹೀಗಾಗಿ ಸಿನಿಮಾ ಎಷ್ಟೇ ಹೆಚ್ಚಾಗಲಿ, ಟಿ ವಿ ಹೆಚ್ಚೇ ಹಬ್ ಎಷ್ಟೇ ಹಬ್ಬಲಿ, ರಂಗಭೂಮಿಗೆ ಅವು ಪರ್ಯಾಯವಲ್ಲ. ರಂಗಭೂಮಿಗೆ ಸ್ವತಂತ್ರವಾದ ಒಂದು ಅಸ್ತಿತ್ವ ಇದೆ. ರಂಗಭೂಮಿ ಒಂದು ಅರ್ಥದಲ್ಲಿ ಕ್ಷೇತ್ರೀಯವಾದ್ದು, ಇನ್ನೊಂದು ಅರ್ಥದಲ್ಲಿ ಅಂತಾರಾಷ್ಟ್ರೀಯವಾದ್ದು. ಉದಾಹರಣೆಗೆ ಈ ಒಂದು ರಂಗ ಮಹೋತ್ಸವದಲ್ಲಿ ಈ ಸ್ಥಳೀಯ ರಂಗ ತಂಡಗಳು ಪಾಲ್ಗೊಳ್ತಾ ಇದ್ದಾವೆ. ಜೊತೆಗೆ ಅಕ್ಕಪಕ್ಕದ ಶ್ರೀಲಂಕಾದ ಒಂದು ತಂಡ ಬಂದಿದೆ, ದೂರದ ರಷ್ಯಾದ ಒಂದು ತಂಡ ಬಂದಿದೆ, ಭಾರತದ ಇತರ ಭಾಗಗಳಿಂದ ತಂಡಗಳು ಬಂದಿದ್ದಾವೆ. ರಂಗಭೂಮಿ ಯಾವಾಗಲೂ ಕೂಡ ಅದು ಒಂದು ಕಡೆ ಬೇರೆ ಬಿಟ್ಟಿರ್ತದೆ ಮರದ ಥರ, ಇನ್ನೊಂದು ಕಡೆ ಕೊಂಬೆಗಳ ಥರ ತನ್ನ ಕೊಂಬೆಗಳು ಎಲ್ಲ ಕಡೆ ಚಾಚಿರುತ್ತೆ. ಜಗತ್ತಿನ ಎಲ್ಲ ಪ್ರಾಚೀನ ರಂಗಭೂಮಿಗಳಲ್ಲಿ ನೋಡಿದಾಗ ಅವೆಲ್ಲವೂ ಕೂಡ ಕ್ಷೇತ್ರೀಯವಾಗಿದ್ದು ಅಂತಾರಾಷ್ಟ್ರೀಯವಾಗಿತ್ತು. ಪ್ರಾಚೀನ ಈಜಿಪ್ಟ್ನ ಪ್ರಭಾವ ಇಲ್ಲದೆ ಇದ್ರೆ ಗ್ರೀಕ್ ರಂಗಭೂಮಿ ಬೆಳೀತಿರ್ಲಿಲ್ಲ, ಗ್ರೀಕ್ ರಂಗಭೂಮಿ ಇಲ್ಲದೆ ಇದ್ರೆ ರೋಮನ್ ರಂಗಭೂಮಿ ಬೆಳೀತಿರ್ಲಿಲ್ಲ, ಮುಂದೆ ಯುರೋಪಿನ ರಂಗಭೂಮಿ ಬೆಳೀತಾ ಇರಲಿಲ್ಲ. ಈಗ ನಮ್ಮ ಸಂಸ್ಕೃತ ನಾಟಕ ಕೂಡ, ನಾಟಕ ಪರಂಪರೆ ಕೂಡ ಅನೇಕ ಸ್ಥಳೀಯ ರಂಗಭೂಮಿಗಳ ಒಂದು ಸಂಯೋಜನೆಯಾಗಿತ್ತು. ಈ ಒಂದು ಪರಂಪರೆಯನ್ನು ನಮ್ಮ ರಾಷ್ಟ್ರೀಯ ನಾಟಕ ಶಾಲೆ ಮುಂದುವರಿಸಿಕೊಂಡು ಬಂದಿದೆ ಈ ಭಾರತೀಯ ಒಂದು ರಂಗ ಮಹೋತ್ಸವಗಳ ಮೂಲಕ.
ಇದು ಸರ್ಕಾರದ ಸಹಾಯದಿಂದ ಆಗುವ ಕೆಲಸ ಮಾತ್ರವಲ್ಲ, ಸರ್ಕಾರ ಸಹಾಯ ಬಹಳ ಮುಖ್ಯ. ಬಹಳ ಹೆಮ್ಮೆ ಇದೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಷ್ಟೊಂದು ಹಣವನ್ನು ನಮ್ಮ ರಂಗ ಸಂಸ್ಕೃತಿಯ ಮೇಲೆ ಖರ್ಚು ಮಾಡ್ತಾ ಇದ್ದಾರೆ ಅನ್ನೋದು. ಆದರೆ ನಾವು ಕಣ್ಣಾರೆ ನೋಡಿದ್ದೀವಿ, ಭಾರತದ ಸಣ್ಣ ಸಣ್ಣ ಊರುಗಳಲ್ಲೂ ಕೂಡ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ರಂಗ ಮಹೋತ್ಸವ ನಡೆಯುತ್ತೆ. ಅಸ್ಸಾಂನಲ್ಲಿ ಒಂದು ಜಾಗ ಇದೆ, ಅದು ಈ ಅಸ್ಸಾಮಿನ ಒಂದು ಮೂಲೆಯಲ್ಲಿ ಈ ಒಂದು ರಾಬಾ ಜನಾಂಗದ ಒಂದು ಹಳ್ಳಿ ಇದೆ, ಅಲ್ಲಿ ರಾಂಪುರ ಅಂತ. ಅಲ್ಲಿ ನಮ್ಮ ಸ್ನೇಹಿತ ಶುಕ್ರಾಚಾರ್ಯ ರಾಮ ಅಂತ ಕನ್ಯಾಲಾಲ್ ಅವರ ಶಿಷ್ಯ ಐದು ವರ್ಷ ಸತತವಾಗಿ ಅಂತಾರಾಷ್ಟ್ರೀಯ ನಾಟಕ ನಾಟಕೋತ್ಸವಗಳನ್ನು ಮಾಡ್ತಾ ಇದ್ದ. ಅಲ್ಲಿ ರಂಗಭೂಮಿ ಇರಲಿಲ್ಲ, ಅಲ್ಲಿ ಬೆಳಕಿನ ವ್ಯವಸ್ಥೆ ಇರಲಿಲ್ಲ, ಅಲ್ಲಿ ಬೈಕಿನ ವ್ಯವಸ್ಥೆ ಇರಲಿಲ್ಲ, ಮರಗಳ ನೆರಳಿನಲ್ಲಿ ಜನಕ್ಕೆ ಈ ಥರ ಕುರ್ಚಿ ವ್ಯವಸ್ಥೆ ಇರಲಿಲ್ಲ. ಆ ಕಾಡಿನ ಮರಗಳ ಸಾಲ ವೃಕ್ಷಗಳ ಕೊಂಬೆಗಳನ್ನು ಕಡಿದು ಅದರಿಂದ ಒಂದು ಆಸನಗಳನ್ನು ಮಾಡಿ ಈ ಧರಿಸ್ತಾ ಇದ್ದ. ಆ ಹಳ್ಳಿ ಜನ ಬಂದು, ಆ ಕುಗ್ರಾಮದ ಜನ ಬಂದು, ಆದಿವಾಸಿ ಜನ ಬಂದು ಆಧುನಿಕ ರಂಗಭೂಮಿಯ ಸಂತೋಷದ ತೋರಿಸ್ತಾ ಇದ್ದ. ಇದೇ ರೀತಿ ಪವಿತ್ರ ರಾಮ ಎನ್ನುವ ಇನ್ನೊಬ್ಬ ಅಸ್ಸಾಂನ ಒಬ್ಬ ರಂಗಕರ್ಮಿ ಸರ್ಕಾರದ ಮೇಲೆ ನಾನು ಇದಾಗಬಾರ್ದು, ನಿರ್ಭರ ಆಗಬಾರ್ದು ಅಂತ ಅಂಗವಿಕಲರನ್ನ ಒಟ್ಟುಗೂಡಿಸಿ ಅವನು ಒಂದು ರಂಗ ತಂಡವನ್ನು ಕಟ್ಟಿದ್ದಾರೆ. ಆ ಅಂಗವಿಕಲರು ಕೃಷಿಯನ್ನ ಮಾಡಿ ಹಣ ಸಂಪಾದಿಸಿ ತಮ್ಮ ರಂಗ ಚಟುವಟಿಕೆಗೆ ಹಣ ಹೂಡಿಕೆಯನ್ನು ಮಾಡ್ತಾರೆ. ಯಾವ ಸರ್ಕಾರದಿಂದ ಹಣವನ್ನು ತಗೊಳ್ತಾರೆ. ಸರ್ಕಾರದ ಸಹಾಯ ಮುಖ್ಯ, ಅದು ಇರಬೇಕು. ಅದಿಲ್ಲದೆ ಸ್ವತಂತ್ರವಾದ ರಂಗ ಚಟುವಟಿಕೆಗಳು ನಮ್ಮಲ್ಲಿ ನಡೀಬೇಕು. ಉದಾಹರಣೆಗೆ ನಮ್ಮ ತಂಡಗಳು, ಉದಾಹರಣೆಗೆ ಸಮುದಾಯ, ಸಮುದಾಯಕ್ಕೆ ಯಾವ ಸರ್ಕಾರದಿಂದ ಸಹಾಯ ಸಿಗಲಿಲ್ಲ. ನಮ್ಮ ರಂಗ ನಮ್ಮ ನಾರಾಯಣ ತಂಡ ಯಾವ ಸರ್ಕಾರದಿಂದ ಎಷ್ಟು ಸಹಾಯ ಪಡ್ಕೊಂಡಿದೆಯೋ ಅದಕ್ಕಿಂತ ಹೆಚ್ಚು ಸ್ವತಂತ್ರವಾಗಿ ಕೆಲಸ ಮಾಡಿದರೆ ಹೆಚ್ಚಾಗಿದೆ. ಹೀಗಾಗಿ ಈ ಥರದ ರಂಗಭೂಮಿ ಬೆಳೀಲಿ, ಆ ಥರದ ರಂಗಭೂಮಿ ಬೆಳೀಲಿ. ರಂಗಭೂಮಿ ಒಂದು ಕಡೆ ಪ್ರಶ್ನೆ ಕೇಳುತ್ತೆ, ಇನ್ನೊಂದು ಕಡೆ ಸಂಭ್ರಮಿಸ್ತಾ ಇರ್ತದೆ. ಇದು ಜನರ ಕಲೆಯಾಗಿದೆ. ಅದಕ್ಕೋಸ್ಕರ ರಂಗಭೂಮಿಗೆ ಪರ್ಯಾಯವಿಲ್ಲ. ಈ ರಂಗಭೂಮಿ ಇನ್ನೂ ಹೆಚ್ಚು ಅಂತಾರಾಷ್ಟ್ರೀಯ ನಾಟಕೋತ್ಸವ ಬೆಂಗಳೂರಲ್ಲಿ ನಡೆಯಲಿ. ಈ ಸಲ ರಾಷ್ಟ್ರೀಯ ನಾಟಕ ಶಾಲೆಯ ಒಂದು ಸಹಯೋಗದಿಂದ ಇದು ನಡೀತಾ ಇದೆ. ಇದು ಮುಂದಿನ ಸಲ ಇದು ನಡೀಲಿ, ಇದು ಮುಂದುವರಿಯಲಿ. ಜೊತೆಗೆ ಕರ್ನಾಟಕ ನಾಟಕ ನಾಟಕ ಅಕಾಡೆಮಿ ಸ್ವತಂತ್ರವಾಗಿ ಕೂಡ ಒಂದು ಅಂತಾರಾಷ್ಟ್ರೀಯ ರಂಗ ಮಹೋತ್ಸವವನ್ನು ಇದಕ್ಕೆ ಮುಂದಿನ ವರ್ಷಗಳಲ್ಲಿ ಏರ್ಪಡಿಸಲಿ ಅಂತ ಒಂದು ಹಾರೈಕೆ ಈ ಶ್ರೇಣಿಯ ಈ ಕೆಲವು ನನ್ನನ್ನು ಇಲ್ಲಿ ಬರಮಾಡಿಕೊಳ್ಳೋದಕ್ಕಾಗಿ ಡಾಕ್ಟರ್ ನಾರಾಯಣ ಮೂರ್ತಿಯವರಿಗೆ, ವಂದಿಸುತ್ತಾ ನಾನು ಎಲ್ಲ ಸ್ನೇಹಿತರಿದ್ದಾರೆ, ಸುರೇಶ್ ಅವರಿದ್ದಾರೆ, ಮುಕುಂದರಾಜ್ ಅವರಿದ್ದಾರೆ, ನಮ್ಮ ನಿರ್ದೇಶಕರಿದ್ದಾರೆ, ಅಲ್ಲಿ ನಮ್ಮ ಖ್ಯಾತ ವಿಖ್ಯಾತ ಸುಖ್ಯಾತ ಕಿಚ್ಕಂಡವರಿದ್ದಾರೆ, ನಮ್ಮ ಶಿವಪ್ಪ ಕಟ್ಟಿಯವರಿದ್ದಾರೆ. ಇವರೆಲ್ಲರ ಜೊತೆಗೆ ನಾನಿವತ್ತು ಇಲ್ಲಿ ಬಂದದ್ದು ನನಗೆ ಬಹಳ ಸಂತೋಷವಾಗಿದೆ. ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.